ನಾನು ಮಾತಾಡ್ತಾ ಇಲ್ಲ. ರೇಪ್ ಆಗಿರುತ್ತೆ ಬಾಳ್ ಕೊಟ್ಟಿದ್ದೀನಿ, ಓಕೆನಾ? ರೇಪ್ ಅಂತಲ್ಲ, ಅವಳ ಜೊತೆ ಸೇರಿದ್ದೀನಿ ಅಂತ ಬಾಳ್ ಕೊಟ್ಟಿದ್ದೀನಿ. ಇಬ್ರು ಚೆನ್ನಾಗಿದ್ದೀವಿ, ಚೆನ್ನಾಗಿ ಜರ್ನಿ ಮಾಡಿದೀವಿ. 3 ವರ್ಷ ಗಂಟೆ ಏನು ಕಕ್ಕ ತಿಂತ ಇದ್ರ ಅಂತಾರೆ ಇವಾಗ ಪೊಲೀಸ್ನವ್ರು ಫೋನ್ ಮಾಡಿದ್ರೆ. ಅವತ್ತು 3 ವರ್ಷ ಇಲ್ಲದೆ ಇರೋಳು ಇವಾಗ ಸಿನಿಮಾ ಆದಾಗ ಇವಾಗ ಯಾಕ್ರಿ ಬರ್ಬೇಕು? ಅವತ್ತೇನಿತ್ತು ಉಣ್ತಿದ್ರೆ ಅವತ್ತು
ಸಿನಿಮಾ ಆಗಬೇಕು ಅಂತ ಬಂದ ಅಥವಾ ಯಾತಕ್ಕೆ ಬಂದು ಯಾತಕ್ಕೆ ಜಗಳ ಆಡ್ಕೊಂಡಿದ್ದೀವಿ ಇವಾಗ?
ಟೈಮ್ ಕೊಡಕ್ಕಾಗ್ತಾ ಇಲ್ಲ ಅಂತ
ಜಗಳ ಆಡ್ಕೊಂಡಿದ್ದು ಯಾರು? ನೀವಿಬ್ಬರು ಜಗಳ ಆಡ್ಕೊಂಡಿದ್ದೇನಕ್ಕೆ?
ಇಬ್ರುವೆ ಟೈಮ್ ಕೊಡಕ. ಶರಣ್ಯ ಸರ್ ಏನಂದ್ರು, ನೀವಿಬ್ರು ಮಾಡಿರೋದು ನೀವಿಬ್ಬರೇ ಬಗೆಹರಿಸ್ಕೋಬೇಕು, ಓಕೆನಾ? ಕನ್ಸಿರೋರು ಬದುಕೇತೀರ, ಕನ್ಸಿಲ್ದಾರ ಸಾಯ್ತೀರ. ಇದು ಎರಡನೇ ಮಾತು ಅದೇ ಅಂದಿದ್ದವ್ರು. ನಿನಗೆ ಬೇಕಾ ಕನ್ಸಿದ್ಯಾ, ಇರೋ ಕನ್ಸಿದ್ಯಾ, ಬದುಕ್ತೀಯಾ? ನಿಂಗೇನು ಇಲ್ವಾ ಸಾಯ್ತೀಯ. ನಾನು ನಿಮ್ಮ ಸಾಯೋರು ನಾನು ಉಳ್ಸೋಕ್ಕಾಗಲ್ಲಪ್ಪ, ನಿಮ್ಮ ಇಷ್ಟ ನೀವು ಕ್ಲಿಯರ್ ಮಾಡ್ಕೊಳ್ಳಿ.
ಹೀರೋ ಆಗ ಕನಸಿತ್ತು ಅಂತ ಇದ್ಮೇಲೆ ಸಿನಿಮಾ ಟೈಮಲ್ಲಿ ಯಾಕೆ ಜಗಳ ತಕ್ಕಬೇಕಾಗಿತ್ತು? ಇದ್ದ ನನಗೆ ಟೈಮ್ ಇಲ್ಲ ಮಾತಾಡೋಕ್ಕೆ ಹಿಂಗೆ ಅಲ್ಲ. ಎಷ್ಟು ಸರಿ ರಾತ್ರೆಲ್ಲ ಕಾಲ್ ಮಾಡಿ ಮಾಡಿ ಅವಳಿಗೆ ರಾತ್ರಿ ಎಷ್ಟೊತ್ತು ಮಧ್ಯರಾತ್ರಿ ಎಲ್ಲ ಬಂದಿದ್ದೀರಾ?
ಅದು ಹೇಳಿದಿರ ಮತ್ತೆ ಇದೇನಿರ್ತಾರೆ ಅಲ್ಲಿ ಅದೇನು
ಹಂಗೆಲ್ಲ ನಾನು ಹೇಳೋದು.
ನೋಡ್ರಿ, ನಾನು ತಾಳಿ ಕಟ್ಟಿದ್ದೀನಿ, ನಾನು ತಾಳಿ ಕಟ್ಟಿದ್ದೀನಿ, ಒಳ್ಳೆ ಹೆಂಡ್ತಿ, ಸರಿನಾ? ಇದೇ ಫಿಕ್ಸ್ ವಿಡಿಯೋ ಮಾಡ್ತೀನಿ ನೋಡಿ. ಮಿಂಚು ನನ್ನ ಹೆಂಡ್ತಿ, ನನ್ನ ಹೆಂಡ್ತಿಗೆ 1000 ಕಾಟ ಕೊಡ್ತೀನಿ, 1000 ಜಗಳ ಆಡ್ತೀನಿ, ಅವಳ ಜೊತೆ ಸೇರ್ತೀನೋ ಬಿಡ್ತೀನೋ ಮನೆಗೆ ಹೋಗ್ತೀನೋ ಅದು ನನ್ನ ಇಷ್ಟ. ಒಬ್ಬ ಕುಡ್ಕೊಂಡ್ ಗಂಡ ಅಂತ ಅವಳು ಹೆಂಗಾರ ಬಿಡ್ಲಿ, ನಾನು ಇಷ್ಟ ಬಂದಾಗ ಬರ್ತೀನಿ, ಇಷ್ಟ ಬಂದಾಗ ಫೋನ್ ಮಾಡ್ತೀನಿ. ಇವಳೇ ನನ್ನ ಹೆಂಡ್ತಿ. ಹೋಗಿ ನಾನು ದಿವಿಗೆ ಹೇಳ್ಬೇಕೇನ್ರಿ ಇನ್ನೊಂದು ಮದುವೆ ಆಗಿದ್ದೀನಿ ಅಂತ? ಮಾಡಿ ದಿವಿಗೆ ಫೋನ್, ದಿವಿಗೆ ಫೋನ್ ಮಾಡಿ, ಮಿಂಚು ಫೋನ್ ಮಾಡಿ.
ನಾನು ಮಾಡಲ್ಲ. ನಾನು ನಿನ್ಗೇನು ಇತ್ಯರ್ಥ ಆಗ್ಬೇಕು?
ಇತ್ಯರ್ಥ ಅಲ್ಲ ಮಾಡಿ, ನನ್ನ ಹೆಂಡತಿಗೂ ನಾನು ತಾಳಿ ಕಟ್ಟಿದ್ದೀನಿ ಕಣೆ, ನಾನು ಮದುವೆ ಆಗಿದ್ದೀನಿ ಅಂತ ಹೇಳ್ತೀನಿ. ತಗ ಮಾಡು ಫೋನ್, ನಾನು ಮಾಡ್ಕೊಡ್ತೀನಿ, ಮಾತಾಡ್ತೀನಿ ಕೊಡು.
ಹಾಂ, ನಾನು ಮಾತಾಡಲ್ಲ.
ಸರಿ ಬಿಡು, ನನ್ನ ಹೆಂಡ್ತಿ ಅಲ್ಲ, ಇದ್ರಲ್ಲಿ ಜಗಳ ಇಲ್ಲ, ರೇಪ್ ಇಲ್ಲ. ನನ್ನ ಹೆಂಡ್ತಿ ತಾಳಿ ಕಟ್ಟಿದ್ದೀನಿ, ನಾನು ಇಷ್ಟ ಬಂದಂಗೆ ಬರ್ತೀನಿ, ನಾನು ಇಷ್ಟ ಬಂದಂಗೆ ಹೋಗ್ತೀನಿ. ಅವಳೇನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾದ್ರೆ ರೇಪು ಅಲ್ಲ, ಭಾಳ ಹಾಳು ಮಾಡ್ಯದಂತಲ್ಲ, ನನ್ನ ಗಂಡ ಅಂತಲೇ ಕೊಡಬೇಕು. ನಾನು ಇವಳು ಹೆಂಡ್ತಿ ಅಂತ ಸ್ವೀಕರಿಸ್ತೀನಿ. ಮೀಡಿಯಾ ಮುಂದೆ ಹೇಳ್ತೀನಿ ನನಗೆ, ನನ್ನ ಹೆಂಡ್ತಿ ಅಪ್ಪ ಅಷ್ಟೇ. ನನ್ನ ಹೆಂಡ್ತಿ ಇಷ್ಟ ಬಂದಂಗೆ ಹೋಗ್ತೀನಿ, ಇಷ್ಟ ಬಂದಂಗೆ ಬರ್ತೀನಿ. ಅವಳ ಗಂಡನ ಹೋಲಿಸ್ಕೊಳ್ಳೋದು ಅವಳ ಜವಾಬ್ದಾರಿ, ನನಗೆ ಗೊತ್ತಿಲ್ಲ ಅಷ್ಟೇ. ನನ್ನ ಹೆಂಡ್ತಿ ಕಣೆ ನೀನು ಹೋಗಿ. ಏನು ಕುಂಕುಮ ಹಚ್ಬೇಕಾ ಈಗಲೇ? ಬಿಡ್ರಿ, ಒಪ್ಕೋತೀನಿ. ಹೆಂಡ್ತಿ ಹೋಗಿ.
ಹೆಂಡತಿ ಅಂತ ನಮ್ಮ ಅಲ್ಲಲ್ಲ,
ಇಲ್ಲ ಇಲ್ಲ, ಹೆಂಡ್ತಿ ಅಂದ್ರೆ ಹೆಂಡ್ತಿ, ನಾನ್ ಗಂಡ, ನೀವು ಮಾತಾಡಂಗಿಲ್ಲ. ಈಗ ತಾಳಿ ಕಟ್ಟಿದ್ದೀನಿ ನೀವು, ನಾನು ತಾಳಿ ಕಟ್ಟಿರೋದು ಮಿಂಚು, ತಾಳಿ ಕಟ್ಟಿದ್ದೀನಿ ನಾನು.
ಅಪ್ಪ ಬೇಡ, ನಿನ್ಗೊಂದು ದೊಡ್ಡ ನಮಸ್ಕಾರ. ಯಾಕೆ ಸಿನಿಮಾ ಮುಗಿದ ತಕ್ಷಣ ನಾನು ಸಾಯಿಸ್ಬೇಕಂತ ಸ್ಕೆಚ್ ಹಾಕಿದ್ಯಾ?
ನಾನ್ ಸಾಯಿಸೋ ಮನುಷ್ಯನೇ ಅಲ್ಲ, ನಾನ್ ಸಾಯಿಸೋ ಒಂದು ಕೆಟ್ಟ ಗುಣನೇ ಇಲ್ಲ.
ನೀನು ನನ್ನ ಸಾಯಿಸೋದೇ ಬೇಕಾಗಿಲ್ಲ. ಈಗ ಮಾಡಿರೋದು ನೀನು ನನ್ನ ಕೊಲೆನೇ. ಸತ್ತೋಗಿದೆ ಮನ್ಸು.
ಯಾವ್ದು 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 ಕಲೆ
ಈಗ ನೀನು ಮಾಡಿರೋದು ಕೊಲೆನೇ. ನಾನು ಈಗ ನೀನು ನನಗೆ ಏನು ಇಷ್ಟು ದಿನ ಅವಮಾನ ಮಾಡಿ ನನಗೆ ಎಷ್ಟು ನರಳಾಡ್ಸಿದ್ಯೋ ಅದೆಲ್ಲ ಅವಮಾನ.
ಅದ್ ನಂಗೆ ಗೊತ್ತಿಲ್ಲ, ಅದ್ ನಿನ್ನ ವೀಕ್ನೆಸ್ ಅದು. ಈಗ ನಾನು ಭದ್ರ ಕೆಲಸ ಮಾಡೋದಕ್ಕೆ ಬದುಕಿದ್ದೀನಿ, ನೀನ್ ಏನಾರ ಒಂದ್ ಮಾಡಿ ಉಳ್ಕೊತಾ ಇದ್ದೆ, ನೀನ್ ಏನು ಮಾಡ್ಲಿಲ್ಲ ಕುತ್ಕೊಂಡು ಏನ್ ಮಾಡೋಣ ಏನ್ ಮಾಡೋಣ ಅಂತ ಡಿಪ್ರೆಷನ್ ಹೋಗುತ್ತೆ. ಹೇಳಿದ್ವು ಅವತ್ತಲ್ಲ ಆಫೀಸಿಗೆ ಬಂದು ಕೂತ್ಕೋ ಏನೋ ಒಂದ್ ಮಾಡು ಅಂದಾಗ, ಯಾಕೆ ಗಂಡ ಸತ್ತು ಮದುವೆ ಆಗಿ ಬೆಳಗ್ಗೆ ಒಂದ್ ಮಗು ಇದ್ದು ಸತ್ತೋಗಿರೋರು 15 ಸಾವಿರ ಮೇಲೆ ಚೆನ್ನಾಗಿರೋದಿಲ್ವಾ?
ನಾನೇನು ಹೇಳಿದೆ ಗೊತ್ತಾ?
ಹೆಂಡತಿ ಅಂತ ಒಪ್ಕೊಂಡಿದ್ರು ಎಲ್ಲ ಎಲ್ಲ ಆಯ್ತಲ್ಲ, ಅಲ್ಲಿ ಒಬ್ಳೇ ಇದ್ದಾಳೆ ಅನಾಥೆ ಅಂತ ಬಿಟ್ರೆ ಗೊತ್ತಾಯ್ತಾ?
ಇಲ್ಲ, ನಾನು ಇನ್ನೊಂದು ಗೊತ್ತಾ, ನಮ್ಮ ಸ್ಟೈಲಲ್ಲಿ ಹಳ್ಳಿಲಿ ನಾವು ಹಳ್ಳಿ ಕಡೆ ಹೆಂಗೆ ರೀ, ಹೆಂಡತಿ ಮೇಲೆ ಬೇಜಾರಾತಂದ್ರೆ ಒಂದ್ ತಿಂಗಳಾದ್ರೂ ಮನೆಗೆ ಹೋಗಲ್ಲ
ನೀನು ಹೆಂಡತಿ ಮೇಲೆ ಬೇಜಾರಾಗೋದು ಮುಂಚೆ ಹೆಂಡತಿ ಯಾರು ಯಾವ ಕಂಡೀಷನ್ ಇದ್ದಾಳೆ ಅನ್ನೋದನ್ನ ನೀನು ನೋಡ್ಕೋಬೇಕು ಫಸ್ಟು.
ನಾವು. ಹಂಗೆ ರೀ ಹಳ್ಳಿ ಕಡೆ ಹಂಗೆ, ನಾವು ಒಂದ್ ತಿಂಗಳಾದ್ರೂ ಹೋಗಲ್ಲ.
ಹಿಂಗೈತೆ ಹಳ್ಳಿ ಕಡೆ ಅಂತ
ನಾವು ಹಳ್ಳಿ ಕಡೆ ಗಂಡ ಕುಡ್ಕೊಂಡು ಹೊಡಿಯೋರವ್ರೆ, ಎಣ್ಣೆ ಕುಡಿಯೋರು.
ಹೆಂಡತಿ ಅಂತ ಹೋಗ್ಲಿ, ನಾ ಎಲ್ಲ ಕಡೆ ನಾಲ್ಕು ಈಗ ಎಲ್ಲರ ಜನ ಮುಂದೆನೆ ಕರೆಕ್ಟಾಗಿ ಎಲ್ಲಿಗೆ ರೂಮಲ್ಲಿ ತಾಳಿ ಕಟ್ಟಿದ್ರು ಹಂಗೆ ಎಲ್ಲರೂ ಎದುರುಗಡೆ ತಾಳಿ ಕಟ್ಬಿಟ್ಟು ಹೆಂಡತಿ ಅಂತ ಒಪ್ಕೊಂಡು ಅವಾಗ ಅದು ಏನು ಮಾಡ್ಕೊಂತಾರೆ ಡಿಸೈಡ್ ಮಾಡ್ಕೊಳ್ತಾರೆ.
ಇಲ್ಲ ಇಲ್ಲ, ತಾಳಿ ಕಟ್ಟಿದೀನಿ, ಮತ್ತೆ ಮತ್ತೆ ಕಟ್ಟಲ್ಲ, ಕಟ್ಟಿದ್ದೀನಿ ಅಂತ ಒಪ್ಕೊತಾ ಇದ್ದೇನಲ್ಲ.
ಕಟ್ಟಿದಾಗೈತೆ ಮತ್ತೆ ಎಲ್ಲರ ಮುಂದೆನೂ ಒಂದ್ಸರಿ ಕಟ್ಬಿಡ್ಬೇಕು.
ಇಲ್ಲ ಇಲ್ಲ, ಮತ್ತೆ ಕಟ್ಬಿಟ್ಟು ಬೆಳಿಗ್ಗೆ ಓಡಿಸಿದ್ರೆ ಏನ್ ಮಾಡ್ತೀರಾ? ಅದೇನ್ ಗ್ಯಾರಂಟಿ ಇಟ್ಕಿತೀರಾ?
ಹ್ಮ್
ಈಗ ನಾನು ಒಪ್ಕೊಂಡೆ ಆಯ್ತಲ್ಲ, ನಾಲ್ಕು ಜನ ಮುಂದೆ ಏನ್ ಕಟ್ಲಿ?
ಹ್ಮ್
ನಾನು ತಾಳಿ ಕಟ್ಟಿದ್ದೀನಿ, ಪದೇ ಪದೇ ನಾನು ಕಟ್ಟಲ್ಲ.
ಹ್ಮ್ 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 ಅದೇ ಹೆಂಡತಿ ಅಂತಾರೆ ಎಲ್ಲ ಸರಿ, ಹೆಂಡತಿ ಅಂತಾನೆ ಅಂತ ಹೇಳ್ಕೊಡ್ರಿ ಎಲ್ಲರ ಹತ್ರನು.
ಹೆಂಡತಿ ಅಂದ್ರೆ ಮುಗೀತು, ಅವಳ ನನ್ನ ಸುದ್ದಿ, ಮಧ್ಯೆ ಯಾರು ಬರ್ಬೇಡಿ. ಹಿಂಗಾದ್ಬಿಟ್ರೆ ಹ್ಞೂ ಹೆಂಡ್ತಿ, ಹ್ಞೂ ಆಯ್ತು ಹೇಳ್ತೀನಿ, ಆಯ್ತು ನಾನು ಹೆಂಡ್ತಿನೇ ಬಿಡಿ.
ಆಯ್ತಾ?
ನಾನು ಮಾತಾಡ್ತಾ ಇಲ್ಲ, ರೇಪ್ ಆಗಿರುತ್ತೆ ಭಾಳ ಕೊಟ್ಟಿದ್ದೀನಿ, ಓಕೆನಾ? ರೇಪ್ ಅಂತಲ್ಲ, ಅವಳ ಜೊತೆ ಸೇರಿದ್ದೀನಿ ಅಂತ ಭಾಳ ಕೊಟ್ಟಿದ್ದೀನಿ. ಇಬ್ರು ಚೆನ್ನಾಗಿದ್ದೀವಿ, ಚೆನ್ನಾಗಿ ಜರ್ನಿ ಮಾಡಿದೀವಿ. 3 ವರ್ಷ ಗಂಟೆ ಏನು ಕಕ್ಕ ತಿಂತ ಇದ್ರ ಅಂತಾರೆ ಇವಾಗ ಪೊಲೀಸ್ನವ್ರು ಫೋನ್ ಮಾಡಿದ್ರೆ. ಅವತ್ತು 3 ವರ್ಷ ಇಲ್ಲದೆ ಇರೋಳು ಇವಾಗ ಸಿನಿಮಾದಾಗ ಇವಾಗ ಯಾಕ್ರಿ ಬರ್ಬೇಕು? ಅವತ್ತೇನು ಉಣ್ತಿದ್ರೆ ಅವತ್ತು
ಸಿನಿಮಾ ಆಗ್ಬೇಕು ಅಂತ ಬಂದ ಅಥವಾ ಯಾತಕ್ ಬಂದು ಯಾತಕ್ ಜಗಳ ಆಡ್ಕೊಂಡಿದ್ದೀವಿ ಈಗ?
ಟೈಮ್ ಕೊಡಕ್ಕಾಗ್ತಾ ಇಲ್ಲ ಅಂತ
ಜಗಳ ಆಡ್ಕೊಂಡಿದ್ದು ಯಾರು? ನೀವಿಬ್ರು ಜಗಳ ಆಡ್ಕೊಂಡಿದ್ದೇನಕ್ಕೆ?
ಇಬ್ರುವೆ ಟೈಮ್ ಕೊಡಕ. ಶರಣ್ಯ ಸರ್ ಏನಂದ್ರು, ನೀವಿಬ್ರು ಮಾಡಿರೋದು ನೀವಿಬ್ಬರೇ ಬಗೆಹರಿಸ್ಕೋಬೇಕು, ಓಕೆನಾ?
ಹ್ಮ್
ಕನ್ಸಿರೋರು ಬದುಕೇತೀರ, ಕನ್ಸಿಲ್ದಾರ ಸಾಯ್ತೀರ. ಇದು ಎರಡನೇ ಮಾತು ಅದೇ ಅಂದಿದ್ದವ್ರು. ನಿನಗೆ ಬೇಕಾ ಕನ್ಸಿದ್ಯಾ, ಇರೋ ಕನ್ಸಿದ್ಯಾ, ಬದುಕ್ತೀಯಾ? ನಿಂಗೇನು ಇಲ್ವಾ ಸಾಯ್ತೀಯ. ನಾನು ನಿಮ್ಮ ಸಾಯರ್ ನಾನು ಉಳ್ಸೋಕ್ಕಾಗಲ್ಲಪ್ಪ, ನಿಮ್ಮ ಇಷ್ಟ ನೀವು ಕ್ಲಿಯರ್ ಮಾಡ್ಕೊಳ್ಳಿ.
ಹೀರೋ ಆಗ ಕನ್ಸಿತ್ತು ಅಂತ ಇದ್ಮೇಲೆ ಸಿನಿಮಾ ಟೈಮಲ್ಲಿ ಯಾಕೆ ಜಗಳ ತಕ್ಕಬೇಕಾಗಿತ್ತು? ಇಂಥವು ನನಗೆ ಟೈಮ್ ಇಲ್ಲ ಮಾತಾಡೋಕ್ಕೆ ಹಿಂಗೆ ಅಲ್ಲ, ಎಷ್ಟು ಸರಿ ರಾತ್ರೆಲ್ಲ ಕಾಲ್ ಮಾಡಿ ಮಾಡಿ ಅವಳಿಗೆ ರಾತ್ರಿ ಎಷ್ಟೊತ್ತು ಮಧ್ಯರಾತ್ರಿ ಎಲ್ಲ ಬಂದಿದ್ದೀರಾ?
ಅದು ಹೇಳಿದ್ದೀರ, ಮತ್ತೆ ಇದೇನಿರ್ತಾರೆ ಅಲ್ಲಿ ಅದೇನು ಬೈತಾರೆ ನೋಡ್ರಿ.
ಹಂಗೆಲ್ಲ ನಾನು ಹೇಳೋದು.
ನಾನು ತಾಳಿ ಕಟ್ಟಿದ್ದೀನಿ ರೀ, ನಾನು ತಾಳಿ ಕಟ್ಟಿದ್ದೀನಿ, ಅವಳು ನನ್ನ ಹೆಂಡ್ತಿ, ಸರಿನಾ?
ಹ್ಮ್
ಇದೇ ಫಿಕ್ಸ್. ವೀಡಿಯೋ ಮಾಡ್ತೀನಿ ನೋಡಿ. ಮಿಂಚು ನನ್ನ ಹೆಂಡ್ತಿ, ನನ್ನ ಹೆಂಡ್ತಿಗೆ 1000 ಕಾಟ ಕೊಡ್ತೀನಿ, 1000 ಜಗಳ ಆಡ್ತೀನಿ, ಅವಳ ಜೊತೆ ಸೇರ್ತೀನೋ ಬಿಡ್ತೀನೋ ಮನೆಗೆ ಹೋಗ್ತೀನೋ ಅದು ನನ್ನ ಇಷ್ಟ. ಒಬ್ಬ ಕುಡ್ಕೊಂಡ್ ಗಂಡ ಅಂತ ಅವಳು ಹೆಂಗಾರ ಬಿಡ್ಲಿ, ನಾನು ಇಷ್ಟ ಬಂದಾಗ ಬರ್ತೀನಿ, ಇಷ್ಟ ಬಂದಾಗ ಫೋನ್ ಮಾಡ್ತೀನಿ. ಇವಳೇ ನನ್ನ ಹೆಂಡ್ತಿ. ಹೋಗಿ ನಾನು ದಿವಿಗೆ ಹೇಳ್ಬೇಕೇನ್ರಿ ಇನ್ನೊಂದು ಮದುವೆ ಆಗಿದ್ದೀನಿ ಅಂತ? ಮಾಡಿ ದಿವಿಗೆ ಫೋನ್, ದಿವಿಗೆ ಫೋನ್ ಮಾಡಿ, ಮಿಂಚು ಫೋನ್ ಮಾಡಿ.
ನಾನು ಮಾಡಲ್ಲ.
ಹಾಂ,
ನಿನಗೇನು ಇತ್ಯರ್ಥ ಆಗ್ಬೇಕು?
ಇತ್ಯರ್ಥ ಅಲ್ಲ ಮಾಡಿ, ನನ್ನ ಹೆಂಡತಿಗೂ ನಾನು ತಾಳಿ ಕಟ್ಟಿದ್ದೀನಿ ಕಣೆ, ಇಲ್ಲಿ ನಾನು ಮದುವೆ ಆಗಿದ್ದೀನಿ ಅಂತ ಹೇಳ್ತೀನಿ. ತಗೋ ಮಾಡು ಫೋನ್, ನಾನು ಮಾಡ್ಕೊಡ್ತೀನಿ, ಮಾತಾಡ್ತೀನಿ ಕೊಡು.
ಹಾಂ, ನಾನು ಮಾತಾಡಲ್ಲ.
ಸರಿ ಬಿಡು, ನನ್ನ ಹೆಂಡ್ತಿ ಅಲ್ಲ, ಇದ್ರಲ್ಲಿ ಜಗಳ ಇಲ್ಲ, ರೇಪ್ ಇಲ್ಲ. ನನ್ನ ಹೆಂಡ್ತಿ ತಾಳಿ ಕಟ್ಟಿದ್ದೀನಿ, ನಾನು ಇಷ್ಟ ಬಂದಂಗೆ ಬರ್ತೀನಿ, ನಾನು ಇಷ್ಟ ಬಂದಂಗೆ ಹೋಗ್ತೀನಿ. ಅವಳೇನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾದ್ರೆ ರೇಪು ಅಲ್ಲ, ಭಾಳ ಹಾಳು ಮಾಡ್ಯೋದಂತಲ್ಲ, ನನ್ನ ಗಂಡ ಅಂತಲೇ ಕೊಡಬೇಕು. ನಾನು ಇವಳು ಹೆಂಡ್ತಿ ಅಂತ ಸ್ವೀಕರಿಸ್ತೀನಿ. ಮೀಡಿಯಾ ಮುಂದೆ ಹೇಳ್ತೀನಿ ನನಗೆ, ನನ್ನ ಹೆಂಡ್ತಿ ಅಂತ ಅಷ್ಟೇ. ನನ್ನ ಹೆಂಡ್ತಿ ಇಷ್ಟ ಬಂದಂಗೆ ಹೋಗ್ತೀನಿ, ಇಷ್ಟ ಬಂದಂಗೆ ಬರ್ತೀನಿ. ಅವಳ ಗಂಡನ ಹೋಲಿಸ್ಕೊಳ್ಳೋದು ಅವಳ ಜವಾಬ್ದಾರಿ, ನನಗೆ ಗೊತ್ತಿಲ್ಲ ಅಷ್ಟೇ. ನನ್ನ ಹೆಂಡ್ತಿ ಕಣೆ ನೀನು ಹೋಗಿ. ಏನು ಕುಂಕುಮ ಹಚ್ಬೇಕಾ ಈಗಲೇ?
ಬಿಡ್ರಿ, ಒಪ್ಕೋತೀನಿ, ಹೆಂಡತಿ ಹೋಗಿ.
ಹೆಂಡತಿ ಅಂತ ನಮ್ಮ ಅಲ್ಲಲ್ಲ,
ಇಲ್ಲ ಇಲ್ಲ, ಹೆಂಡತಿ ಅಂದ್ರೆ ಹೆಂಡತಿ, ನಾನ್ ಗಂಡ, ನೀವ್ ಮಾತಾಡಂಗಿಲ್ಲ. ಈಗ ತಾಳಿ ಕಟ್ಟಿದ್ದೀನಿ, ನೀವು ನಾನ್ ತಾಳಿ ಕಟ್ಟಿರೋದು ಮಿಂಚು, ತಾಳಿ ಕಟ್ಟಿದ್ದೀನಿ ನಾನು.
ಅಪ್ಪ ಬೇಡ, ನಿನ್ಗೊಂದು ದೊಡ್ಡ ನಮಸ್ಕಾರ. ಯಾಕೆ ಸಿನಿಮಾ ಮುಗಿದ ತಕ್ಷಣ ನಾನು ಸಾಯಿಸ್ಬೇಕಂತ ಸ್ಕೆಚ್ ಹಾಕಿದ್ಯಾ?
ನಾನ್ ಸಾಯಿಸೋ ಮನುಷ್ಯನೇ ಅಲ್ಲ, ನಾನ್ ಸಾಯಿಸೋ ಒಂದ್ ಕೆಟ್ಟ ಗುಣನೇ ಇಲ್ಲ.
ನೀನು ನನ್ನ ಸಾಯಿಸೋದೇ ಬೇಕಾಗಿಲ್ಲ, ಈಗ ಮಾಡಿರೋದು ನೀನು ನನ್ನ ಕೊಲೆನೇ. ಸತ್ತೋಗಿದೆ ಮನ್ಸು.
ಯಾವ್ದು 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 ಕೊಲೆ?
ಈಗ ನೀನು ಮಾಡಿರೋದು ಕೊಲೆನೇ ನಾನು. ಈಗ ನೀನು ನನಗೆ ಏನು ಇಷ್ಟು ದಿನ ಅವಮಾನ ಮಾಡಿ ನನಗೆ ಎಷ್ಟು ನರಳಾಡ್ಸಿದ್ಯೋ ಅದೆಲ್ಲ ಅವಮಾನ.
ಅದ್ ನನ್ಗೆ ಗೊತ್ತಿಲ್ಲ, ಅದ್ ನಿನ್ನ ವೀಕ್ನೆಸ್ ಅದು. ಈಗ ನಾನು ಭದ್ರ ಕೆಲಸ ಮಾಡೋತ್ತಿಗೆ ಬದುಕಿದ್ದೀನಿ, ನೀನ್ ಏನಾರ ಒಂದ್ ಮಾಡಿ ಉಳ್ಕತಾ ಇದ್ದೆ, ನೀನ್ ಏನು ಮಾಡ್ಲಿಲ್ಲ ಕುತ್ಕೊಂಡು ಏನ್ ಮಾಡೋಣ ಏನ್ ಮಾಡೋಣ ಅಂತ ಡಿಪ್ರೆಷನ್ ಹೋಗುತ್ತೆ. ಹೇಳಿಲ್ಲ ಅವತ್ತಲ್ಲ ಆಫೀಸಿಗೆ ಬಂದು ಕೂತ್ಕೋ ಏನೋ ಒಂದ್ ಮಾಡು ಅಂದಾಗ, ಯಾಕೆ ಗಂಡ ಸತ್ತು ಮದುವೆ ಆಗಿ ಬೆಳಗ್ಗೆ ಒಂದ್ ಮಗು ಇದ್ದು ಸತ್ತೋಗಿರೋರು 15 ಆದ್ಮೇಲೆ ಚೆನ್ನಾಗಿರೋದಿಲ್ವಾ?
ನಾನೇನ್ ಹೇಳ್ದೆ ಗೊತ್ತಾ, ಹೆಂಡತಿ ಅಂತ ಒಪ್ಕೊಂಡಿದ್ರು ಎಲ್ಲ ಎಲ್ಲ ಆಯ್ತಲ್ಲ, ಅಲ್ಲಿ ಒಬ್ಳೇ ಇದ್ದಾಳೆ ಅನಾಥೆ ಅಂತ ಬಿಟ್ರೆ ಗೊತ್ತಾಯ್ತಾ?
ಇಲ್ಲ, ನಾನು ಇನ್ನೊಂದ್ ಗೊತ್ತಾ, ನಮ್ ಸ್ಟೈಲ್ ಹಳ್ಳಿಲಿ ನಾವು ಹಳ್ಳಿ ಕಡೆ ಹೆಂಗೆ ರೀ, ಹೆಂಡತಿ ಮೇಲೆ ಬೇಜಾರಾತಂದ್ರೆ ಒಂದ್ ತಿಂಗಳಾದ್ರೂ ಮನೆಗೆ ಹೋಗಲ್ಲ
ನೀನು ಹೆಂಡತಿ ಮೇಲೆ ಬೇಜಾರಾಗೋದು ಮುಂಚೆ ಹೆಂಡತಿ ಯಾರು ಯಾವ ಕಂಡೀಷನ್ ಇದ್ದಾಳೆ ಅನ್ನೋದನ್ನ ನೀನು ನೋಡ್ಕೋಬೇಕು ಫಸ್ಟ್.
ನಾವು. ಹಂಗೆ ರೀ ಹಳ್ಳಿ ಕಡೆ ಹಂಗೆ, ನಾವು ಒಂದ್ ತಿಂಗಳಾದ್ರೂ ಹೋಗಲ್ಲ.
ಹಳ್ಳಿ ಕಡೆ ಅಂತ
ನಾವು ಹಳ್ಳಿ ಕಡೆ ಗಂಡ ಕುಡ್ಕೊಂಡು ಹೊಡಿಯೋರವ್ರೆ, ಎಣ್ಣೆ ಕುಡಿಯೋರು.
ಹೆಂಡತಿ ಅಂತ ಹೋಗ್ಲಿ, ನಾ ಎಲ್ಲ ಕಡೆ ನಾಲ್ಕು ಈಗ ಎಲ್ಲರ ಜನ ಮುಂದೆನೆ ಕರೆಕ್ಟಾಗಿ ಎಲ್ಲಿಗೆ ರೂಮಲ್ಲಿ ತಾಳಿ ಕಟ್ಟಿದ್ರು ಹಂಗೆ ಎಲ್ಲರೂ ಎದುರುಗಡೆ ತಾಳಿ ಕಟ್ಬಿಟ್ಟು ಹೆಂಡತಿ ಅಂತ ಒಪ್ಕೊಂಡು ಅವಾಗ ಅದು ಏನು ಮಾಡ್ಕೊಂತ ಡಿಸೈಡ್ ಮಾಡ್ಕೊಳ್ತಾರೆ.
ಇಲ್ಲ ಇಲ್ಲ, ತಾಳಿ ಕಟ್ಟಿದೀನಿ ಮತ್ತೆ ಮತ್ತೆ ಕಟ್ಟಲ್ಲ, ಕಟ್ಟಿದ್ದೀನಿ ಅಂತ ಒಪ್ಕೊತಾ ಇದ್ದೇನಲ್ಲ.
ಕಟ್ಟಿದಾಗೈತೆ ಮತ್ತೆ ಎಲ್ಲರ ಮುಂದೆನೂ ಒಂದ್ಸರಿ ಕಟ್ಬಿಡ್ಬೇಕು.
ಇಲ್ಲ ಇಲ್ಲ, ಮತ್ತೆ ಕಟ್ಬಿಟ್ಟು ಬೆಳಿಗ್ಗೆ ಓಡಿಸಿದ್ರೆ ಏನ್ ಮಾಡ್ತೀರಾ? ಅದೇನ್ ಗ್ಯಾರಂಟಿ ಇಟ್ಕಿತೀರಾ?
ಹ್ಮ್
ಈಗ ನಾನು ಒಪ್ಕೊಂಡೆ ಆಯ್ತಲ್ಲ, ನಾಲ್ಕು ಜನ ಮುಂದೆ ಏನ್ ಕಟ್ಲಿ?
ಹ್ಮ್
ನಾನು ತಾಳಿ ಕಟ್ಟಿದ್ದೀನಿ, ಪದೇ ಪದೇ ನಾನು ಕಟ್ಟಲ್ಲ.
ಹ್ಮ್ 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 ಅದೇ ಹೆಂಡತಿ ಅಂತಾರೆ ಎಲ್ಲ ಸರಿ, ಹೆಂಡತಿ ಅಂತಾನೆ ಅಂತ ಹೇಳ್ಕೊಡ್ರಿ ಎಲ್ಲರ ಹತ್ರನು.
ಹೆಂಡತಿ ಅಂದ್ರೆ ಮುಗೀತು, ಅವಳ ನನ್ನ ಸುದ್ದಿ, ಮಧ್ಯೆ ಯಾರು ಬರ್ಬೇಡಿ. ಹಿಂಗಾದ್ಬಿಟ್ರೆ ಹ್ಞೂ ಹೆಂಡ್ತಿ, ಹ್ಮ್ ಆಯ್ತು ಹೇಳ್ತೀನಿ, ಆಯ್ತು ನಾನು ಹೆಂಡ್ತಿನೇ ಬಿಡಿ.
ಆಯ್ತಾ?